ಉತ್ತರ ಕರ್ನಾಟಕ ರೈಲ್ವೆ ಇತಿಹಾಸದಲ್ಲಿ ಇವತ್ತು ಒಂದು ದೊಡ್ಡ ಸಂಚಲನ ಮೂಡಿದೆ. ಹತ್ತಾರು ವರ್ಷಗಳಿಂದ ಕೇವಲ ಕಾಗದ ಮೇಲೆ ಉಳಿದಿದ್ದ ಯೋಜನೆ ಈಗ ಜೀವ ಪಡೆಯುವಂತ ಲಕ್ಷಣ ಕಾಣ್ತಾ ಇವೆ. ಹಾವೇರಿ, ಗದಗ, ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆ ಜನರಿಗೆ ಇದು ಬರೀ ಸುದ್ದಿ ಅಲ್ಲ, ಇದು ಅವರ ಬದುಕನ್ನೇ ಬದಲಾಯಿಸಬಲ್ಲ ಒಂದು ದೊಡ್ಡ ಕ್ರಾಂತಿ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೇಂದ್ರ ರೈಲ್ವೆ ಸಚಿವರಾಗಿರುವಂತಹ ಅಶ್ವಿನ್ ವೈಷ್ಣವ್ ಅವರನ್ನ ಭೇಟಿ ಮಾಡಿ ಕರ್ನಾಟಕದ ಮೂರು ಬಹುಮುಖ್ಯ ರೈಲ್ವೆ ಯೋಜನೆಗಳಿಗೆ ಮರುಜೀವ ನೀಡುವಂತೆ ಒತ್ತಾಯಿಸಿದ್ದಾರೆ. ಗದಗ ಯಲವಿಗಿ ರೈಲು ಮತ್ತು ಶಿವಮೊಗ್ಗ ರಾಣೆಬೆನ್ನೂರು ಯೋಜನೆ ಮತ್ತು ಗದಗವಾಡಿ ಯೋಜನೆಯ ಭಾಗವಾದ ಕುಷ್ಟಗಿ ಮಾರ್ಗ. ಈ ಮೂರು ಯೋಜನೆಗಳು ಯಾಕೆ ಇಷ್ಟು ಮುಖ್ಯ, ಇದರಿಂದ ಯಾರಿಗೆ ಲಾಭ, ಈ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ಈ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ ಸ್ನೇಹಿತರೆ, welcome back to I five Kannada YouTube channel. ನಾನು ನಿಮ್ಮ ವಿಕೆ. ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಯಾಕೆಂದ್ರೆ ಈ ಮಾಹಿತಿ ನಿಮಗೆ ಬೇರೆಲ್ಲೂ ಸಿಗಲ್ಲ. ಇವತ್ತು ನಾ ಮಾತನಾಡ್ತಿರೋದು ನಮ್ಮ ಮಣ್ಣಿನ ಅಭಿವೃದ್ಧಿಯ ಬಗ್ಗೆ. ರೈಲ್ವೆ ಅಂದ್ರೆ ಬರೀ ಒಂದು ಹಳಿ ಅಲ್ಲ, ಅದು ಒಂದು ನಾಡಿನ ಸಮೃದ್ಧಿಯ ಹಾದಿ. ಉತ್ತರ ಕರ್ನಾಟಕದ ಜನರಿಗೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಅಥವಾ ನೆರೆಯ ಜಿಲ್ಲೆಗಳಿಗೆ ಹೋಗ್ಬೇಕಂದ್ರೆ ಇವತ್ತಿಗೂ ಗಂಟೆಗಟ್ಟಲೆ ಬಸ್ ಪ್ರಯಾಣ ಮಾಡಬೇಕಾಗಿದೆ. ಆದರೆ ಈಗ ಬೊಮ್ಮಾಯಿ ಅವರು ಕೇಂದ್ರಕ್ಕೆ ನೀಡಿರುವಂತಹ ಈ ಮನವಿ ಯಶಸ್ವಿ ಆದ್ರೆ ನಿಮ್ಮ ಪ್ರಯಾಣ ಬರೋಬ್ಬರಿ ಎರಡು ಗಂಟೆಯಷ್ಟು ಕಡಿಮೆಯಾಗಬಹುದು. ಅಷ್ಟಕ್ಕೂ ಈ ಯೋಜನೆಗಳ ಸದ್ಯದ ಸ್ಥಿತಿ ಏನು ವಿವರವಾಗಿ ನೋಡೋಣ. ವೀಕ್ಷಕರೇ, ಯಾವುದೇ ಒಂದು ದೊಡ್ಡ ಬದಲಾವಣೆ ಆಗ್ಬೇಕಂದ್ರೆ ಅದರ ಹಿಂದೆ ಒಂದು ಇತಿಹಾಸ ಇರುತ್ತೆ. ಈಗ ಈ ಗದಗ ಯಲವಿಗಿ ರೈಲು ಮಾರ್ಗ ಬೇಡಿಕೆ ಇವತ್ತಿನದಲ್ಲ. ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಯೋಜನೆಗೆ ಕೇಂದ್ರ ಸರ್ಕಾರ ಅಸ್ತು ಅಂದಿತ್ತು. ಆದರೆ ಅಂದಿನಿಂದ ಇಂದಿನವರೆಗೂ ಕೇವಲ ಸರ್ವೆ ಮತ್ತು ಫೈಲ್ಗಳು ಓಡಾಡ್ತಲೇ ಇವೆ. ಅಂದ್ರೆ ಸರ್ವೆ ಮತ್ತು ಫೈಲ್ಗಳ ಓಡಾಟದಲ್ಲಿಯೇ ಕಾಲ ಮುಗಿತಾ ಇದೆ ಅಂತ ಅಂದೆ. ಒಂದು ಹಂತದಲ್ಲಿ ಈ ಯೋಜನೆ ನಿಂತೇ ಹೋಯ್ತು ಅಂದುಕೊಂಡಿದ್ದಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅದಕ್ಕೆ ಬೇಕಿರುವಂತಹ ಭೂಸ್ವಾಧೀನ ಪ್ರಕ್ರಿಯೆಗೆ ಚಾಲನೆ ನೀಡಿದ್ರು. ಈಗ ಸಂಸದರಾಗಿ ಮತ್ತು ಮತ್ತೆ ದೆಹಲಿಯಲ್ಲಿ ಪ್ರತಿಧ್ವನಿ ಎತ್ತಿದ್ದಾರೆ. ಮೊದಲನೇದಾಗಿ ನಾವು ಮಾತನಾಡಬೇಕಾಗಿರೋದು ಗದಗ ಯಲವಿಗಿ ರೈಲು ಮಾರ್ಗದ ಬಗ್ಗೆ. ಇದು ಸುಮಾರು ಐವತ್ತೆಂಟು ಕಿಲೋಮೀಟರ್ ಉದ್ದದ ಮಾರ್ಗ. ನೀವು ಕೇಳ್ಬೋದು, ಬರೀ ಐವತ್ತೆಂಟು ಕಿಲೋಮೀಟರ್ಗೆ ಯಾಕೆ ಇಷ್ಟೊಂದು ಮಹತ್ವ ಅಂತ. ಇಲ್ಲಿ ನೋಡಿ, ಅಸಲಿ ಆಟ ಶುರುವಾಗೋದು. ಈ ಮಾರ್ಗ ಗದಗದಿಂದ ಆರಂಭವಾಗಿ ಬಿಂಕದ ಕಟ್ಟಿ, ಹರ್ತಿ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ಮೂಲಕ ಹಾವೇರಿ ಜಿಲ್ಲೆಯ ಯಲವಿಗಿಯನ್ನು ತಲುಪುತ್ತೆ. ಸದ್ಯಕ್ಕೆ ಗದಗದಿಂದ ಹಾವೇರಿಗೆ ಅಥವಾ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಹುಬ್ಬಳ್ಳಿ ಸುತ್ತುವರೆದು ಹೋಗ್ಬೇಕು. ಆದ್ರೆ ಈ ಶಾರ್ಟ್ ಕಟ್ ಮಾರ್ಗ ರೆಡಿ ಆದ್ರೆ ಬೆಂಗಳೂರು ಮತ್ತು ಗದಗ ನಡುವಿನ ಅಂತರ ಬರೋಬ್ಬರಿ ನೂರು ಕಿಲೋಮೀಟರ್ನಷ್ಟು ಕಡಿಮೆ ಆಗುತ್ತೆ. ಅಂದ್ರೆ ನಿಮ್ಮ ಜೇಬಿನ ದುಡ್ಡು ಮತ್ತು ಅಮೂಲ್ಯವಾದ ಸಮಯ ಕೂಡ ಉಳಿತಾಯ ಆಗುತ್ತೆ. ಯೋಚನೆ ಮಾಡಿ, ಗದಗದಿಂದ ಹಾವೇರಿಗೆ ಅಥವಾ ರಾಣಿಬೆನ್ನೂರಿಗೆ ಹೋಗುವವರು ಈಗ ಹುಬ್ಬಳ್ಳಿಗೆ ಹೋಗಿ ಅಲ್ಲಿಂದ ರೈಲು ಬದಲಾಯಿಸಬೇಕು ಅಥವಾ ಸುತ್ತಿ ಬಳಸಿ ಹೋಗ್ಬೇಕು. ಈ ಹೊಸ ಹಳಿ ಬಂದ್ರೆ ಗದಗ ಜಿಲ್ಲೆಯ ದಕ್ಷಿಣ ಭಾಗ ಅಂದ್ರೆ ಶಿರಹಟ್ಟಿ ಮತ್ತು ಲಕ್ಷ್ಮೀಶ್ವರ ತಾಲೂಕುಗಳು ನೇರವಾಗಿ ರೈಲ್ವೆ ಭೂಪಟಕ್ಕೆ ಸೇರ್ತವೆ. ಇದು ಈ ಭಾಗದ ರೈತರಿಗೆ ವರದಾನ. ಇಲ್ಲಿ ಬೆಳೆಯುವಂತ ಮೆಣಸಿನಕಾಯಿ, ಶೇಂಗಾ ಮತ್ತು ಇತರ ಬೆಳೆಗಳು ನೇರವಾಗಿ ಬೆಂಗಳೂರು ಮಾರುಕಟ್ಟೆಗೆ ತಲುಪಿಸಲು ಸಹ ಇದು ದೊಡ್ಡ ಪ್ಲಾನ್ ಪಾಯಿಂಟ್ ಅಂತಾನೆ ಹೇಳ್ತೀನಿ. ಎರಡನೆಯ ಪ್ರಮುಖ ಯೋಜನೆ ಅಂದ್ರೆ ಶಿವಮೊಗ್ಗ ರಾಣೆಬೆನ್ನೂರು ರೈಲು ಮಾರ್ಗ. ಮಲೆನಾಡು ಮತ್ತು ಬಯಲು ಸೀಮೆಯನ್ನು ಜೋಡಿಸುವಂತ ಅದ್ಭುತ ಸೇತುವೆ ಇದು. ಈ ಯೋಜನೆಗೆ ಭೂಸ್ವಾಧೀನ ಸಮಸ್ಯೆ ದೊಡ್ಡ ವಿಘ್ನವಾಗಿತ್ತು. ಈಗ ಬೊಮ್ಮಾಯಿ ಅವರು ಹೇಳ್ತಿರೋದು ಒಂದೇ ಮಾತು, ರಾಜ್ಯ ಸರ್ಕಾರ ಆದಷ್ಟು ಬೇಗ ಭೂಮಿಯನ್ನು ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡಬೇಕು. ಈ ಮಾರ್ಗ ಪೂರ್ಣಗೊಂಡ್ರೆ ಶಿವಮೊಗ್ಗ ಜನರಿಗೆ ಮತ್ತು ಉತ್ತರ ಕರ್ನಾಟಕದ ಸಂಪರ್ಕ ತುಂಬಾ ಸುಲಭವಾಗಿದೆ. ಶಿವಮೊಗ್ಗದಿಂದ ಹಾವೇರಿ ಮತ್ತು ಗದಗದ ಕಡೆಗೆ ಹೋಗುವಂತಹ ಜನರಿಗೆ ಬಸ್ ಪ್ರಯಾಣವೇ ಅವಶ್ಯಕತೆ ಇರುವುದಿಲ್ಲ. ಇದು ವ್ಯಾಪಾರ ವಹಿವಾಟಿಗೆ ಹೊಸ ಆದಾಯ ನೀಡುತ್ತೆ. ವಿಶೇಷವಾಗಿ ಈ ಮಾರ್ಗ ಹಾವೇರಿ ಜಿಲ್ಲೆಯ ಅಭಿವೃದ್ಧಿಗೆ ದೊಡ್ಡ ವೇಗ ನೀಡಲಿದೆ. ಇನ್ನು ಮೂರನೇದಾಗಿ ಕಲ್ಯಾಣ ಕರ್ನಾಟಕದ ಜನರ ಬಹುದಿನದ ಕನಸು ಗದಗವಾಡಿ ರೈಲು ಮಾರ್ಗ. ಇದರಲ್ಲಿ ವಿಶೇಷವಾಗಿ ಗದಗದಿಂದ ಕುಷ್ಟಗಿಯವರೆಗೆ ಐವತ್ತಾರು ಕಿಲೋಮೀಟರ್ ಮಾರ್ಗದ ಬಗ್ಗೆ ಈಗಾಗಲೇ ಚರ್ಚೆ ನಡೀತಾ ಇದೆ. ನರೇಗಲ್ ಮತ್ತು ಗಜೇಂದ್ರಗಡ ಮೂಲಕ ಈ ರೈಲು ಮಾರ್ಗ ಹಾದು ಹೋಗ್ಬೇಕು. ಈ ಭಾಗದಲ್ಲಿ ರೈಲ್ವೆ ಸಂಪರ್ಕವೇ ಇಲ್ಲದ ಅದೆಷ್ಟೋ ಹಳ್ಳಿಗಳಿವೆ. ಅಲ್ಲಿನ ಜನಗಳಿಗೆ ರೈಲು ಅಂದ್ರೆ ಇವತ್ತಿಗೂ ಒಂದು ದೊಡ್ಡ ಅದ್ಭುತ. ಗಜೇಂದ್ರಗಡದಂತಹ ಪ್ರಮುಖ ಪಟ್ಟಣಗಳು ಈ ಮಾರ್ಗಕ್ಕೆ ಸೇರಿದಾಗ ಅಲ್ಲಿನ ಕೈಮಗ್ಗ ನೇಕಾರರಿಗೆ ಮತ್ತು ಸಣ್ಣ ಉದ್ಯಮಗಳಿಗೆ ದೊಡ್ಡ ಮಾರುಕಟ್ಟೆ ತೆಗೆದಂತಾಗುತ್ತೆ. ಇನ್ನು ಗದಗ ಕುಷ್ಟಗಿ ಮಾರ್ಗಕ್ಕೆ ತಕ್ಷಣ ಪ್ರತಿಷ್ಠಿತ ಸಮೀಕ್ಷೆ ವರದಿ ಮಾಡಬೇಕು ಮತ್ತು ಕೆಲಸ ಶುರು ಮಾಡಬೇಕು ಅನ್ನೋದು ಬೊಮ್ಮಾಯಿಯವರ ಪ್ರಬಲ ಬೇಡಿಕೆ. ವೀಕ್ಷಕರೇ, ಇಲ್ಲಿ ನಾವು ಗಮನಿಸಬೇಕಾದ ವಿಷಯ ಒಂದಿದೆ. ಮಾಜಿ ಮುಖ್ಯಮಂತ್ರಿಗಳಾಗಿ ಬೊಮ್ಮಾಯಿ ಅವರಿಗೆ ಈ ಯೋಜನೆ ತಾಂತ್ರಿಕ ಸಮಸ್ಯೆಗಳು ಚೆನ್ನಾಗಿ ಗೊತ್ತಿದೆ. ಹಾಗೆಯೇ ಅವರು ಕೇಂದ್ರ ಸಚಿವರಾಗಿರುವಂತಹ ಅಶ್ವಿನ್ ವೈಷ್ಣವ್ ಅವರಿಗೆ ಸವಿಸ್ತಾರವಾದ ವರದಿ ಕೂಡ ನೀಡಿದ್ದಾರೆ. ರಾಜ್ಯ ಸರ್ಕಾರವು ಈ ಯೋಜನೆಗೆ ತನ್ನ ಪಾಲಿನ ಹಣವನ್ನು ಬಿಡುಗಡೆ ಮಾಡಲು ವಿಳಂಬ ಮಾಡಿರುವುದು ಒಂದು ದೊಡ್ಡ ತಲೆನೋವಾಗಿದೆ. ಕೇಂದ್ರ ಸರ್ಕಾರವು ರೈಲ್ವೆ ಬಜೆಟ್ನಲ್ಲಿ ಹಣ ಮೀಸಲಿಟ್ಟರು ಗ್ರೌಂಡ್ ಮಟ್ಟದಲ್ಲಿ ಕೆಲಸ ಶುರುವಾಗಲು ರಾಜ್ಯದ ಸಹಕಾರ ಅತಿ ಮುಖ್ಯವಾಗಿದೆ. ಈಗ ರಿಯಾಲಿಟಿ ಚೆಕ್ ಮಾಡೋಣ. ಯೋಜನೆಗಳ ಘೋಷಣೆ ಆಯಿತು, ಮನವಿ ಕೂಡ ಸಲ್ಲಿಕೆ ಆಯಿತು, ಆದ್ರೆ ಕೆಲಸ ಶುರುವಾಗುವುದು ಯಾವಾಗ? ಇಲ್ಲಿ ರೈಲ್ವೆ ಇಲಾಖೆ ಒಂದು ಕಂಡೀಷನ್ ಇದೆ. ಕೇಂದ್ರ ಸರ್ಕಾರ ಹಣ ನೀಡಲು ತಯಾರಿದೆ, ಆದ್ರೆ ರಾಜ್ಯ ಸರ್ಕಾರದ ಉಚಿತವಾಗಿ ಭೂಮಿ ನೀಡಬೇಕು ಮತ್ತು ಅದರ ಜೊತೆಗೇನೆ ಯೋಜನೆಯ ಒಟ್ಟು ವೆಚ್ಚದಲ್ಲಿ ಶೇಕಡ ಐವತ್ತರಷ್ಟು ಪಾಲು ಭರಿಸಬೇಕು. ಇಲ್ಲಿ ನೋಡ್ರಿಪ್ಪ, ರಾಜಕೀಯ ಜಗ್ಗಾಟ ಶುರುವಾಗೋದು. ನಮ್ಮ ರಾಜ್ಯ ಸರ್ಕಾರ ಹಣದ ಕೊರತೆ ಇದೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಡಿ ಪಿ ಆರ್ ಅಂದ್ರೆ ವಿಸ್ತೃತ ಯೋಜನೆ ವರದಿ ಸಿದ್ಧ ಆಗಿಲ್ಲ ಅಂತ ಹೇಳುತ್ತೆ. ಈ ನಡುವೆ ಸಿಲುಕಿ ಹಾಕಿರೋದು ನಮ್ಮ ಸಾಮಾನ್ಯ ಜನರು ಮಾತ್ರ. ಸ್ನೇಹಿತರೆ, ಗದಗ-ಯಲವಿಗಿ ಯೋಜನೆಗೆ ಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚಗಳು ಎಂದು ಅಂದಾಜಿಸಲಾಗಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದರ ವಿಸ್ತೃತ ವರದಿ ಸಿದ್ಧವಾಗಿರಬೇಕಾಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತಾರು ಬಂದಿದೆ. ಬೊಮ್ಮಾಯಿ ಅವರು ಕೇಂದ್ರ ಸಚಿವರಿಗೆ ಹೇಳಿರೋದು ಒಂದೇ, ಇನ್ನು ಮುಂದೆ ವಿಳಂಬ ಮಾಡಬೇಡಿ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕಾಮಗಾರಿ ಆರಂಭವಾಗಬೇಕು ಅಂತ. ಸಚಿವರು ಕೂಡ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅನ್ನೋದೊಂದೇ ನೋಡಿ ಒಂದು ಸಮಾಧಾನವಾದ ಸಂಗತಿ. ಅಶ್ವಿನ್ ವೈಷ್ಣವ್ ಅವರು ಈಗಾಗಲೇ ಅಧಿಕಾರಿಗಳಿಗೆ ಈ ಬಗ್ಗೆ ಸೂಚನೆ ನೀಡಿದ್ದಾರೆ ಎಂದು ವರದಿಯಾಗಿದೆ. ವೀಕ್ಷಕರೇ, ಈ ಯೋಜನೆಗಳು ಕೇವಲ ಟ್ರೈನ್ ಓಡಿಸೋಕೆ ಮಾತ್ರ ಸೀಮಿತವಾಗಿಲ್ಲ. ಇದರಿಂದ ಆಗುವಂತ ಪರೋಕ್ಷ ಲಾಭಗಳು ಬಹಳ ದೊಡ್ಡದಿವೆ. ಉದಾಹರಣೆ ತಗೊಳ್ಳಿ, ಯಲವಿಗಿಯಿಂದ ಗದಗಕ್ಕೆ ಹೊಸ ರೈಲು ಬಂದ್ರೆ ಹೊಸ ಹೊಸ ಸ್ಟೇಷನ್ಗಳು ನಿರ್ಮಾಣವಾಗುತ್ತೆ. ಸ್ಟೇಷನ್ ಹತ್ತಿರ ಅಂಗಡಿಗಳ ಮುಗ್ಗಟ್ಟೆ ಬರುತ್ತೆ. ಟ್ಯಾಕ್ಸಿ ಮತ್ತು ಆಟೋ ಚಾಲಕರಿಗೆ ಕೆಲಸ ಸಿಕ್ಕಂತಾಗುತ್ತೆ. ಆ ಭಾಗದ ಭೂಮಿಯ ಬೆಲೆ ಕೂಡ ಹೆಚ್ಚಾಗುತ್ತೆ. ಅಂದ್ರೆ ಒಂದು ರೈಲ್ವೆ ಲೈನ್ ಇಂದ ಇಡೀ ಸುತ್ತಮುತ್ತಲಿನ ಹಳ್ಳಿಗಳ ಆರ್ಥಿಕ ಪರಿಸ್ಥಿತಿಯೇ ಬದಲಾಗ್ತಾ ಇದೆ. ಇನ್ನು ಭವಿಷ್ಯದಲ್ಲಿ ಈ ಯೋಜನೆಗಳು ಪೂರ್ಣಗೊಂಡ್ರೆ ಏನಾಗುತ್ತೆ ಅಂತ ಸ್ವಲ್ಪ ಕಲ್ಪನೆ ಮಾಡಿಕೊಳ್ಳಿ. ಉತ್ತರ ಕರ್ನಾಟಕದ ಪ್ರವಾಸೋದ್ಯಮಕ್ಕೆ ಇದು ದೊಡ್ಡ ಬೂಸ್ಟ್ ನೀಡುತ್ತೆ. ಲಕ್ಷ್ಮೇಶ್ವರದ ಸೋಮೇಶ್ವರ ದೇವಾಲಯ, ಗಜೇಂದ್ರಗಡದ ಕೋಟೆಗಳು, ಶಿವಮೊಗ್ಗದ ಜೋಗ ಜಲಪಾತ ಇವೆಲ್ಲವೂ ರೈಲ್ವೆ ಮೂಲಕ ಬೆಸೆಯಬಹುದು. ಇನ್ನು ರೈತರ ಬೆಳೆಗಳನ್ನು ಹತ್ತಿರದ ದೊಡ್ಡ ಸಿಟಿಗಳಿಗೆ ಸಾಗಿಸಲು ವೆಚ್ಚ ಕಡಿಮೆಯಾಗುತ್ತೆ. ಇವತ್ತು ಟ್ರಕ್ನಲ್ಲಿ ಮಾಲು ಕಳಿಸಲು ಆಗುವ ಖರ್ಚಿಗಿಂತ ರೈಲಿನಲ್ಲಿ ಕಳಿಸೋದು ಶೇಕಡ ನಲವತ್ತರಷ್ಟು ಅಗ್ಗವಾಗಲಿದೆ. ಇದು ರೈತರ ಲಾಭವನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ಈಗ ಧಾರವಾಡ ಬೆಳಗಾವಿ ನೇರ ರೈಲು ಮಾರ್ಗದ ಬಗ್ಗೆಯೂ ಒಂದು ಮಾತು ಹೇಳಲೇಬೇಕು. ಕಿತ್ತೂರು ಮೂಲಕ ಹಾದು ಹೋಗುವಂತ ಈ ಮಾರ್ಗ ಕೂಡ ಭೂಸ್ವಾಧೀನ ಸಮಸ್ಯೆಯಿಂದಲೇ ನಿಂತಿದೆ. ಬೊಮ್ಮಾಯಿ ಅವರು ಈ ಬಗ್ಗೆಯೂ ಕೂಡ ಕೇಂದ್ರದ ಗಮನ ಸೆಳೆದಿದ್ದಾರೆ. ಧಾರವಾಡ ಮತ್ತು ಬೆಳಗಾವಿ ಎರಡು ದೊಡ್ಡ ಶೈಕ್ಷಣಿಕ ಮತ್ತು ವ್ಯಾಪಾರ ಕೇಂದ್ರಗಳು. ಇವೆರಡೂ ಜೋಡಿಸಿದರೆ ಹುಬ್ಬಳ್ಳಿ ಧಾರವಾಡ ಮೇಲಿನ ಒತ್ತಡ ಕೂಡ ಕಡಿಮೆ ಆಗುತ್ತೆ. ಉತ್ತರ ಕರ್ನಾಟಕದ ಈ ಎಲ್ಲಾ ಯೋಜನೆಗಳು ಒಟ್ಟಾಗಿ ಜಾರಿಗೆ ಬಂದ್ರೆ ಮುಂದಿನ ಐದು ವರ್ಷದಲ್ಲಿ ನಾವು ಒಂದು ಹೊಸ ಕರ್ನಾಟಕವನ್ನೇ ನೋಡಬಹುದು. ಆದ್ರೆ ಈ ಹಾದಿ ಅಂದುಕೊಂಡಷ್ಟು ಸುಲಭವಲ್ಲ. ಇಲ್ಲಿ ಪರಿಸರ ಪ್ರೇಮಿಗಳ ಕಳವಳ, ಭೂಮಿ ಕಳೆದುಕೊಳ್ಳುವ ರೈತರ ಪ್ರತಿರೋಧ ಮತ್ತು ಹಣಕಾಸಿನ ಹೊಂದಾಣಿಕೆ, ಈ ಮೂರುಗಳನ್ನು ಸರಿದೂಗಿಸಿಕೊಂಡು ಹೋಗ್ಲೇಬೇಕು. ವೀಕ್ಷಕರೇ, ಗದಗ ಯಲವಿಗಿ ಮಾರ್ಗದಲ್ಲಿ ಹೆಚ್ಚಿನ ಭೂಮಿ ಕೃಷಿ ಭೂಮಿಯಾಗಿದೆ. ರೈತರಿಗೆ ಸರಿಯಾದ ಪರಿಹಾರ ಸಿಗಬೇಕು ಮತ್ತು ಅವರಿಗೆ ನ್ಯಾಯ ಒದಗಿಸಬೇಕು. ಆಗ ಮಾತ್ರ ಕೆಲಸ ಸುಗಮವಾಗಿ ನಡೆಯಲು ಸಾಧ್ಯ. ಬೊಮ್ಮಾಯಿ ಅವರ ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳ ಜೊತೆಯೂ ಕೂಡ ಚರ್ಚೆ ನಡೆಸಲಾಗಿದೆ ಎಂದು ಭರವಸೆ ನೀಡಿದ್ದಾರೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ರೈಲ್ವೆ ಅಂದ್ರೆ ಕೇವಲ ಸಾರಿಗೆ ಅಲ್ಲ, ಅದು ಪ್ರಗತಿಯ ಲಕ್ಷಣ. ಚೀನಾದಂತಹ ದೇಶಗಳಲ್ಲಿ ಹಳ್ಳಿ ಹಳ್ಳಿಗೂ ಹೈ ಸ್ಪೀಡ್ ರೈಲುಗಳಿವೆ. ನಮ್ಮ ದೇಶದಲ್ಲೂ ಈಗ ವಂದೇ ಭಾರತ್ ರೈಲುಗಳು ಕೂಡ ಬರ್ತಾ ಇವೆ. ಆದ್ರೆ ಆ ವಂದೇ ಭಾರತ್ ರೈಲುಗಳು ಓಡಲು ಮೊದಲು ಇಂತಹ ಮೂಲಭೂತ ಹಳ್ಳಿಗಳೇ ಇರಬೇಕಲ್ವೇ? ಗದಗ ಯಲವಿಗಿ ಮಾರ್ಗವು ಮುಂದೊಂದು ದಿನ ವಂದೇ ಭಾರತ್ ರೈಲುಗಳಿಗೆ ಪೂರಕವಾದ ಮಾರ್ಗವಾಗಬಹುದು. ಬೊಮ್ಮಾಯಿ ಅವರ ಈ ನಡೆ ರಾಜಕೀಯ ಅಂದುಕೊಳ್ಬಹುದು ಅಥವಾ ಜನರ ಕಾಳಜಿ ಅನ್ಕೊಳ್ಬಹುದು. ಆದ್ರೆ ಅಂತಿಮವಾಗಿ ನಮಗೆ ಬೇಕಾಗಿರೋದು ಕೆಲಸ. ಅವರು ದೆಹಲಿಗೆ ಹೋಗಿ ಸಚಿವರನ್ನು ಭೇಟಿ ಮಾಡೋದು ಒಂದು ಒಳ್ಳೆಯ ಸಂದೇಶನೇ. ಇನ್ನಾದರೂ ನಮ್ಮ ರಾಜ್ಯ ಸರ್ಕಾರ ರಾಜಕೀಯ ಬದಿಗಿಟ್ಟು ಈ ಯೋಜನೆಗಳಿಗೆ ಬೇಕಾದ ಭೂಮಿಯನ್ನು ಹಸ್ತಾಂತರ ಮಾಡುವ ಕೆಲಸ ಮಾಡಬೇಕು. ದೋಷಾರೋಪಣೆಗಳನ್ನು ಮಾಡುವ ಸಮಯ ಇದಲ್ಲ, ಇದು ಒಟ್ಟಾಗಿ ನಮ್ಮ ಭಾಗದ ಅಭಿವೃದ್ಧಿಯ ಕೆಲಸ ಮಾಡಬೇಕಾದ ಸಮಯ. ಕೊನೆಯದಾಗಿ ಹೇಳ್ಬೇಕಂದ್ರೆ, ಸರ್ಕಾರಗಳು ಬರುತ್ತವೆ ಮತ್ತು ಹೋಗುತ್ತವೆ, ಆದ್ರೆ ಇಂತಹ ಮೂಲಭೂತ ಸೌಕರ್ಯಗಳು, ಯೋಜನೆಗಳು ಶಾಶ್ವತವಾಗಿ ಉಳಿದುಕೊಳ್ಳುತ್ತವೆ. ಬೊಮ್ಮಾಯಿ ಅವರು ಕೇಂದ್ರಕ್ಕೆ ನೀಡಿರುವಂತಹ ಈ ಪ್ರಸ್ತಾವನೆ ಕೇವಲ ಒಂದು ಪತ್ರವಾಗದೆ ಮಣ್ಣಿನ ಕೆಲಸವಾಗಿ ಬದಲಾಗಬೇಕು ಅನ್ನೋದು ನಮ್ಮೆಲ್ಲರ ಆಶೆ. ಈ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮೂರಿಗೆ ರೈಲು ಬೇಕಾ? ಗದಗ ಯಲವಿಗಿ ಮಾರ್ಗದಿಂದ ನಿಮಗೆ ಏನು ಲಾಭ ಆಗುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ರೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಉತ್ತರ ಕರ್ನಾಟಕದ ಧ್ವನಿ ದೆಹಲಿವರೆಗೂ ಕೇಳಲಿ. ಇಂತಹ ಇನ್ನಷ್ಟು ಆಳವಾದ ವಿಶ್ಲೇಷಣೆಗಾಗಿ ನಮ್ಮ ಐಫೈ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.